ವಾರಕ್ಕೊಂದು ಕಥೆ ಕಥಾಸರಣಿ. ಬನ್ನಿ ಪ್ರಿಯ ಕೆಲವರೇ, ಇನ್ನೊಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ಕಥೆ ಅಪ್ಪಟ ವಜ್ರ. ಒಂದಾನೊಂದು ಕಾಲದಲ್ಲಿ ಒಬ್ಬ ತಂದೆ ಕಡೆಗಾಲದಲ್ಲಿ ಮಗನನ್ನು ಕರೆದು ಪುಟ್ಟದಾದ ಗಂಧದ ಪೆಟ್ಟಿಗೆ ಕೊಟ್ಟು, ನೋಡು, ಇದರಲ್ಲಿ ಎರಡು ವಜ್ರಗಳಿವೆ. ಎರಡರಲ್ಲೂ ಏನೂ ವ್ಯತ್ಯಾಸ ಕಾಣುವುದಿಲ್ಲ. ಆದರೆ ಇದರಲ್ಲಿ ಒಂದು ಅಪ್ಪಟ ವಜ್ರ, ಇನ್ನೊಂದು ಗಾಜಿನದು. ಇದರಲ್ಲಿ ಅಸಲಿ ವಜ್ರ ಯಾವುದು, ಗಾಜಿನದು ಯಾವುದು ಅಂತ ಇದುವರೆಗೆ ಕಂಡುಹಿಡಿಯಲಾಗಲಿಲ್ಲ. ನನ್ನ ತಂದೆ ಇದನ್ನು ನನಗೆ ಕೊಟ್ಟಿದ್ದರು. ನಾನು ಪ್ರಯತ್ನಿಸಿದೆ, ಆದರೆ ಆಗಲಿಲ್ಲ. ಈಗ ನಿನಗೆ ಕೊಡುತ್ತಿದ್ದೇನೆ, ನೀನು ಇದನ್ನು ಅಂತ ಇಷ್ಟು ಹೇಳುತ್ತಿದ್ದಂತೆ ಕಣ್ಣು ಮುಚ್ಚಿದನು. ತಂದೆಯನ್ನು ಕಳೆದುಕೊಂಡ ದುಃಖದಲ್ಲಿ ಮಗನು ಸ್ವಲ್ಪ ದಿನ ಹಾಗೆ ಇದ್ದನು. ಸ್ವಲ್ಪ ದಿನಗಳು ಕಳೆದ ನಂತರ ಆತನು ವಜ್ರಗಳನ್ನು ಸರಿಯಾಗಿ ಪರಿಶೀಲಿಸಿ ಪೆಟ್ಟಿಗೆಯ ಸಮೇತ ತೆಗೆದುಕೊಂಡು ರಾಜ್ಯದ ರಾಜನ ಹತ್ತಿರ ಹೋದನು. ರಾಜನ ಆಸ್ಥಾನಕ್ಕೆ ಬಂದು ಆತನು ಪೆಟ್ಟಿಗೆಯ ಮುಚ್ಚಳ ತೆಗೆದು ಎರಡು ವಜ್ರಗಳನ್ನು ರಾಜನಿಗೆ ತೋರಿಸಿ, ಪ್ರಭು, ಇದು ನಮ್ಮ ತಂದೆ ಸಾಯುವ ಕಡೆ ಗಳಿಗೆಯಲ್ಲಿ ಕೊಟ್ಟ ವಜ್ರಗಳು. ಇಲ್ಲಿರುವ ಎರಡು ವಜ್ರಗಳಲ್ಲಿ ಒಂದು ಅಸಲಿ ವಜ್ರ, ಇನ್ನೊಂದು ಗಾಜು. ಆದರೆ ಅಂದಿನಿಂದ ಇಂದಿನವರೆಗೂ ಈ ಎರಡು ವಜ್ರಗಳಲ್ಲಿ ಅಸಲಿ ವಜ್ರ ಯಾವುದೆಂದು ಕಂಡುಹಿಡಿಯಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆದ್ದರಿಂದ ಪ್ರಭು, ನೀವು ಯಾರಾದರೂ ವಜ್ರ ಪರಿಣಿತರನ್ನು ಕರೆಯಿಸಿ ಇದರಲ್ಲಿ ಅಪ್ಪಟ ವಜ್ರ ಯಾವುದು ಎಂದು ಕಂಡುಹಿಡಿದರೆ ಈ ವಜ್ರವನ್ನು ನಿಮ್ಮ ಕೋಶಾಗಾರಕ್ಕೆ ಕೊಡುತ್ತೇನೆ. ಆದರೆ ಹಾಗೆ ಯಾರಿಂದಲೂ ಕಂಡುಹಿಡಿಯಲಾಗದಿದ್ದರೆ ವಜ್ರದ ಬೆಲೆಯನ್ನು ನೀವು ನನಗೆ ಕೊಡಬೇಕಾಗುತ್ತದೆ ಎಂದು ಷರತ್ತು ಹಾಕಿದನು. ರಾಜನು ಅವನ ಷರ್ತಿಗೆ ಒಪ್ಪಿಕೊಂಡ. ಅಸಲಿ ವಜ್ರ ಯಾವುದೆಂದು ಕಂಡುಹಿಡಿಯಲು ಆಭರಣ ತಯಾರಿಕೆಯ ಪರಿಣಿತರನ್ನೆಲ್ಲ ಕರೆಸಿದನು. ಆದರೆ ಯಾರಿಂದಲೂ ಅಸಲಿ ವಜ್ರ ಯಾವುದು, ಗಾಜ ಯಾವುದೆಂದು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆಗ ರಾಜನೇ ಒಪ್ಪಿಕೊಂಡು ಮಾತಿನಂತೆ ಅವನಿಗೆ ವಜ್ರಕ್ಕೆ ಸಮಾನಾದ ಬೆಲೆಯನ್ನು ಕೊಟ್ಟನು. ಪುನಃ ಆತನು ವಜ್ರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹಲವಾರು ರಾಜ್ಯಗಳಿಗೆ ಹೋಗಿ.